ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಪೂಜಾತಂತ್ರ ಕಥೆಯನ್ನು ಮತ್ತೆ ಮುಂದುವರಿಸೋಣ. ರಾಜು ನೀಲಳ ಬಲೆಗೆ ಬಿದ್ದಿರ್ತಾನೆ. ಅದನ್ನು ನೋಡಿ ಮಂಗಯ್ಯಮ್ಮಾಳಿಗೆ ಸಿಟ್ಟು ಬರುತ್ತೆ. ಅವರಿಬ್ಬರನ್ನು ಚೆನ್ನಾಗಿ ಬೈಬೇಕು, ಬೀದಿಗೆ ಎಳೆದು ಅವಮಾನ ಮಾಡಬೇಕು ಅಂದ್ಕೊಂಡು ಬರ್ತಾಳೆ. ಆದರೆ ಮನೆ ಬಾಗಿಲು ತೆಗೆದ ತಕ್ಷಣ ಮನೆಯ ವೈಭವವನ್ನು ನೋಡಿ ಅವಳಿಗೆ ಏನು ಮಾತಾಡೋಕ್ಕೂ ತೋಚೋದಿಲ್ಲ. ಆ ನಂತರ ಗಂಗಮ್ಮ ಸ್ವಲ್ಪ ಮೇಲ್ ಬರ್ತೀರಾ ಅಂತ ಹೇಳಿಬಿಟ್ಟು ಕೇಳ್ತಾಳೆ. ಯಾಕಮ್ಮ ಅಂತ ಈಕೆ ಗಂಗಮ್ಮ ಹೇಳಿದಾಗ, ಬಾಮ್ಮ ಹೇಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಗಂಗಮ್ಮ ಮಂಗಯ್ಯನ ಹಿಂಬಾಲಿಸ್ಕೊಂಡು ಮಹಡಿ ಹತ್ತಾಳೆ. ಯಾರಮ್ಮ ಅದು ನಿಮ್ಮ ಮನೆಗೆ ಬಂದಿರೋದು ಅಂತ ಕೇಳ್ತಾಳೆ. ಗಂಗಮ್ಮ ಈ ಪ್ರಶ್ನೆಯನ್ನು ಈಗಾಗಲೇ ಊಹೆ ಮಾಡಿರ್ತಾಳೆ, ಆದರೆ ಆಕೆ ಉತ್ತರ ಕೊಡೋದಿಲ್ಲ. ನೀಲಮ್ಮನ ಯಜಮಾನ್ರ ಅಂತ ಕೇಳಿದಾಗ ಹೌದು ಅಂತ ತನ್ನ ನಾಲ್ಗೆ ತುದಿಗೂ ಬಂದಿದ್ದ ಮಾತನ್ನ ಗಂಗಮ್ಮ ತಡ್ಕೊತಾಳೆ. ಯಾಕೋ ಸುಳ್ಳಾಡೋಕ್ಕೆ ಅವಳ ಮನಸ್ಸು ಒಪ್ಪೋದಿಲ್ಲ. ಹಾಗಾಗಿ ಅಲ್ಲ ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ತಾಳೆ. ಹಾಗಾದರೆ ಇನ್ಯಾರವರು ಅಂತ ಹೇಳ್ಬಿಟ್ಟು ಮಂಗೈ ಕೇಳ್ತಾಳೆ. ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರ್ಬೋದು, ನಿಮಗೆ ತಿಳಿದೇ ಇದ್ರೂ ಕೂಡ ನಿಮ್ಮ ಯಜಮಾನ್ರಿಗೆ ಅವ್ರ ಸಂಗತಿ ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು ಗಂಗಮ್ಮ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಗಂಗಮ್ಮ ಅಂತ ಹೇಳ್ಬಿಟ್ಟು ಮಂಗೈ ಹೇಳ್ತಾಳೆ. ನಾನು ಸತ್ಯ ಹೇಳ್ತಿದ್ದೀನಮ್ಮ, ನಾನು ಕೊಟ್ಟ ಯಂತ್ರನ ತಗೊಂಡು ಹೋಗಿ ನಿಮ್ಮ ಯಜಮಾನ್ರು ಯಾರ ಹಾಸಿಗೆ ಕೆಳಗಿಟ್ಟಿದ್ದಾರೋ ಕೇಳ್ರಿ ಅಂತ ಹೇಳಿದಾಗ ಮರು ಮಾತಾಡೋಕ್ಕೆ ಮಂಗೈಗೆ ಯಾವುದೇ ಒಂದು ಶಕ್ತಿ ಇರೋದಿಲ್ಲ. ಮತ್ತೆ ಗಂಗಮ್ಮ ಮುಂದುವರಿಸ್ತಾಳೆ. ಅದು 3 ಕಾಸು ಅಥವಾ 6 ಕಾಸು ಸುರಿದು ಮಾಡಿಸಿದ ಯಂತ್ರ ಅಲ್ಲ ಅದು. ಮನೆಯಲ್ಲಿದ್ದ ಒಡವೆ ವಸ್ತ್ರಗಳನ್ನು ಮಾರಿ 500 ರೂಪಾಯಿ ಕೊಟ್ಟು ಮಾಡಿಸಿದ ಯಂತ್ರ ಅದು. ನನ್ನ ಮಗಳ ಹೆಸರಲ್ಲಿ ಮಾಡಿಸಿದ್ದು ಬೇರೆಯವ್ರಿಗೆ ಫಲ ಕೊಡುತ್ತಾ ಅಂತ ಕೇಳಿದಾಗ ಕಾರ್ಯರೂಪಕ್ಕೆ ಬಂದಿದ್ದ ಅವಳ ಮಾತು ಸತ್ಯ ಅನ್ನೋದು ಮಂಗೈಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಮೌನವಾಗಿರ್ತಾಳೆ. ನಾನು ಬರ್ತೀನಿ ಕಣವ್ವ ಅಂದ್ಬಿಟ್ಟು ಗಂಗಮ್ಮ ಅವಳಿಗೆ ಮತ್ತೇನು ಮಾತಾಡೋಕ್ಕೂ ಅವಕಾಶ ಕೊಡದೆ ಮನೆ ಕಡೆಗೆ ಹಿಂತಿರುಗ್ತಾಳೆ. ಕೋಣೆಯಲ್ಲಿ ರಾಜು ಹತ್ರ ಕೂತಿದ್ದ ನೀಲಮ್ಮನಿಗೆ ಅಮ್ಮ ಯಾಕೆ ಮೇಲ್ ಹೋಗಿದ್ದಾಳು, ಏನು ಮಾತುಕತೆ ಆಗಿರಬಹುದು ಅನ್ನೋ ಒಂದು ಕುತೂಹಲ ಇರುತ್ತೆ. ಆದರೆ ಮನೆಗೆ ಹಿಂತಿರುಗಿದ್ದ ಗಂಗಮ್ಮ ಮಗಳಿಗೆ ಯಾವ ವಿಷಯವನ್ನು ಹೇಳೋದಿಲ್ಲ. ತನ್ನ ಪಾಡಿಗೆ ತಾನು ಅಡಿಗೆ ಕೆಲಸದಲ್ಲಿ ಮಗ್ನಳಾಗ್ತಾಳೆ. ರಾತ್ರಿ ಸುಮಾರು 8 ಗಂಟೆವರೆಗೂ ಅಲ್ಲೇ ಇದ್ದಂತಹ ರಾಜು ಆಮೇಲೆ ಪ್ರಿನ್ಸ್ ಬಾರ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಡೋಕ್ಕೆ ಸಿದ್ಧವಾಗ್ತಾನೆ. ಎಷ್ಟು ಹೊತ್ತಿಗೆ ಬರ್ತೀರಾ ಅಂತ ನೀಲ ಕೇಳ್ತಾಳೆ. 10-11 ಗಂಟೆ ಹೊತ್ತಿಗೆ ಬರ್ತೀನಿ ಅಂತ ಅವನು ಹೇಳ್ತಾನೆ. ಸರಿ, ನೀವು ಬರೋವರೆಗೂ ನಾನು ಊಟ ಮಾಡಲ್ಲ ಅಂತ ಕೂಡ ಈಕೆ ಹೇಳ್ತಾಳೆ. ಬೇಡ ಬೇಡ, ಹಾಗಾದರೆ ನಾನು ಇನ್ನೂ ಬೇಗ ಬರೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ರಾಜು ಹೇಳ್ತಾನೆ. ಆಯಿತು, ಹೋಗ್ಬಿಟ್ಟು ಬನ್ನಿ ಅಂತ ಕೂಡ ಹೇಳಿ ನೀಲಮ್ಮ ರಾಜುವನ್ನು ಕಳಿಸ್ತಾಳೆ. ಅವನು ಹೋಗ್ತಾ ಇರೋದನ್ನು ನೋಡ್ತಾ ಮಹಡಿ ಮೇಲೆ ನಿಂತಿದ್ದ ಮಂಗೈ ತಕ್ಷಣ ತನ್ನ ಗಂಡನನ್ನು ಕರೀತಾಳೆ. ಬೇಗ ಹೋಗಿ ಅವ್ರು ಎಲ್ಲಿ ಹೋದರೂ ನೋಡ್ಕೊಂಡು ಬನ್ನಿ ಅಂತಾಳೆ. ಪತ್ನಿ ವಾಕ್ಯವನ್ನು ಪರಿಪಾಲಿಸೋಕ್ಕೆ ರಂಗರಾಜ್ ಭಟ್ರು ಯಾವತ್ತೂ ಹಿಂದೆ ಮುಂದೆ ನೋಡಿದವರಲ್ಲ. ತಕ್ಷಣ ಹೋಗ್ತಾರೆ. ಅರ್ಧ ಗಂಟೆ ನಂತರ ಹಿಂತಿರುಗಿ ಬರ್ತಾರೆ. ಬಂದು ಆತ ಪ್ರಿನ್ಸ್ ಬಾರ್ ಕಡೆಗೆ ಹೋಗಿದ್ದ ವಿಚಾರವನ್ನು ಹೇಳ್ತಾನೆ. ತಕ್ಷಣ ಆಧುನಿಕ ಸ್ತ್ರೀಯ ವೇಷಭೂಷಣಗಳನ್ನು ತೊಟ್ಟುಕೊಂಡ ಮಂಗೈ ಪ್ರಿನ್ಸ್ ಬಾರ್ ಕಡೆಗೆ ಹೊರಡ್ತಾಳೆ. ಆ ದಿನ ರಾತ್ರಿ ರಾಜು ನೀಲಮ್ಮನ ಮನೆಗೆ ಹಿಂತಿರುಗೋದಿಲ್ಲ. ಮಂಗೈ ಅಮ್ಮಾಳ್ ಅವನನ್ನು ತನ್ನ ತೋಳಿನ ಸೆರೆಯಲ್ಲಿ ಬಂಧಿಸಿಟ್ಟಿರ್ತಾಳೆ. ರಂಗರಾಜ ಭಟ್ರಿಗಂತೂ ತಮ್ಮ ಹೆಂಡತಿಯ ಈ ಸಾಹಸವನ್ನು ಕಂಡು ಬಹಳ ಆನಂದ ಕೂಡ ಆಗಿರುತ್ತೆ. ಇನ್ನು ಈ ಕಡೆ ಸಭಾಪತಿ ಶಾಸ್ತ್ರಿಗಳಿಗೂ ಕೂಡ ತುಂಬ ಆನಂದವಾಗಿರುತ್ತೆ. ಆಕಾಶದಲ್ಲಿ ಪ್ರಕಾಶಮಾನವಾದ ಕೆಂಪು ಕಿರಣಗಳು ಝಳಝಳಿಸ್ತಾ ಇದ್ದಂತಹ ನಾಲ್ಕನೆಯ ದಿನ ಬೆಳಗ್ಗೆ ಅವರ ಮುಖದಲ್ಲಿ ಅಪೂರ್ವವಾದ ತೇಜಸ್ಸು ತುಂಬಿರುತ್ತೆ. 4 ದಿನದ ಹಿಂದೆ ಏನಾಗಿರುತ್ತೆ? ಅಹೋಬಲರಾಯರ ಮನೆಯ ಮಹಡಿ ಮೇಲೆ ಅವರ ಸಾಧನೆ ಆರಂಭ ಆಗಿರುತ್ತೆ. ಯಾವ ಸಾಧನೆ ಅದು ಅಂದರೆ ಆತ್ಮವಾಹನೆಯ ಸಾಧನೆ. ಈ ರಾಯರು ವಿಘ್ನೇಶ್ವರನ ಭಾವಚಿತ್ರವನ್ನು ಹೂಮಾಲೆಯಿಂದ ಅಲಂಕಾರ ಮಾಡಿ ಪೂಜಾ ಸಾಮಗ್ರಿಗಳನ್ನು ಸಿದ್ಧ ಮಾಡಿ ಇಟ್ಟಿರ್ತಾರೆ. ಸುದರ್ಶನಂ ಸಾಧನೆಗೆ ಅವಶ್ಯಕವಾದ ಸಾಮಗ್ರಿಗಳನ್ನು ಸಜ್ಜುಗೊಳಿಸಿರ್ತಾರೆ. ಸುಮುಹೂರ್ತವನ್ನು ನಿಶ್ಚಯ ಮಾಡಿದ್ದ ಸಭಾಪತಿಗಳು 9 ಗಂಟೆಗೆ ಸರಿಯಾಗಿ ಆ ರಾತ್ರಿ ಅಲ್ಲಿಗೆ ಆಗಮಿಸ್ತಾರೆ. 3 ಜನವು ಅನನ್ಯ ಭಕ್ತಿಯಿಂದ ಕೈ ಜೋಡಿಸ್ತಾರೆ. ಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಳ್ತಾರೆ. ವಿಘ್ನರಾಜನ ಪೂಜೆಯನ್ನು ವಿದ್ಯುಕ್ತವಾಗಿ ಮಾಡಿ ಮುಂದಿನ ಕಾರ್ಯಕ್ಕೆ ಸಿದ್ಧವಾಗ್ತಾರೆ. ಅಷ್ಟೊತ್ತಿಗೆ ಸಮಯ 11 ಗಂಟೆ ಹೊಡೆಯುತ್ತೆ. ಸುದರ್ಶನಂಗೂ ಮತ್ತು ಅಹೋಬಲರಾಯರಿಗೂ ಗಣಪತಿಯ ಪಾದದ ಅಡಿ ಇದ್ದಂತಹ ಕಂಕಣಗಳನ್ನು ಶಾಸ್ತ್ರಿಗಳು ಕಟ್ಟುತ್ತಾರೆ. ಆನಂತರ 3 ಜನವು ಹತ್ತಿರದಲ್ಲೇ ಇದ್ದ ಒಂದು ದುಂಡಾದ ಮೇಜಿನ ಸುತ್ತ 3 ಕುರ್ಚಿಗಳಲ್ಲಿ ಕೂತ್ಕೊಂತಾರೆ. ಆ ದುಂಡನೆ ಮೇಜಿನಗೆ ಶುಭ್ರವಾದ ಬಿಳಿ ಬಟ್ಟೆಯನ್ನು ಹಾಸಿರ್ತಾರೆ. ಅದರ ಮಧ್ಯೆ ಒಂದು ಪುಟ್ಟದ ಮರದ ತುಂಡಿರುತ್ತೆ. ಅದರ ಮೇಲೆ ಸುಮಾರು 3 ಗಂಟೆಗಳ ಕಾಲ ಉರಿಯುವಂತಹ ಒಂದು ದೊಡ್ಡ ಮೇಣದ ಬತ್ತಿಯನ್ನು ಇಟ್ಟಿರ್ತಾರೆ. ಮೇಜಿನ ಕೆಳಗಡೆ ಬರಿದಾಗಿದ್ದ ಜಾಗದಲ್ಲಿ ಒಂದು ಚಿಕ್ಕ 3 ಕಾಲಿನ ಮಣೆ ಇಟ್ಟಿರ್ತಾರೆ. ಮಣೆ ಮೇಲೆ ಒಂದು ಬೆಂಕಿ ಪೊಟ್ಟಣ, ಒಂದು ಬಿಳಿ ಕಾಗದ, 3 ಫೌಂಟನ್ ಪೆನ್ನುಗಳು ಮತ್ತು ರಾತ್ರಿ 3 ಗಂಟೆಗೆ ಸರಿಯಾಗಿ ಅಲಾರಾಮ್ ಹೊಡೆಯೋಕ್ಕೆ ತಿರುಗಿಸಿಟ್ಟಿದ್ದಂತಹ ಒಂದು ಗಡಿಯಾರ ಇಷ್ಟು ಇರುತ್ತೆ. ಕೋಣೆಯ ಮೂಲೆ ಒಂದರಲ್ಲಿ ನಾಗವಂದಿಗೆ ಮೇಲೆ ಶುದ್ಧವಾದ ನೀರು ತುಂಬಿಟ್ಟಿರೋ ಒಂದು ಬೆಳ್ಳಿ ಚೊಂಬಿರುತ್ತೆ. ಅದರ ಮೇಲೆ ಒಂದು ಗಾಜಿನ ಲೋಟ ಕೂಡವನ್ನು ಬಾರ್ಲಾಕಿಟ್ಟಿರ್ತಾರೆ. ಕುರ್ಚಿ ಮೇಲೆ ಕೂತ್ಕೊಂಡಿದ್ದ ಶಾಸ್ತ್ರಿಗಳು ಎದ್ದು ಹೋಗ್ತಾರೆ. ಕೋಣೆ ಬಾಗಿಲನ್ನ ಭದ್ರವಾಗಿ ಮುಚ್ಚಿ ಒಳಗಡೆ ಚಿಲ್ಕ ಹಾಕ್ತಾರೆ. ಹಾಗೆ ಆ ಕೋಣೆಗಿದ್ದ 2 ಕಿಟಕಿಗಳ ಬಾಗಿಲನ್ನ ಪೂರ್ತಿ ತೆಗೆದು ಅವು ಎಂತಹ ಗಾಳಿ ಬಂದರೂ ಮುಚ್ಕೊಳ್ದೇ ಇರೋ ಹಾಗೆ ಅಗಣಿ ಹಾಕ್ತಾರೆ. ಆನಂತರ ಮೇಜಿನ ಕೆಳಗಡೆ ಇದ್ದ ಒಂದು ಕಾಗದ ತಗೊಂಡು ಅದರಲ್ಲಿ ಬರೀತಾರೆ. ಪ್ರೀತಿಯ ಗೆಳೆಯರೇ, ಸುಮಾರು 3 ವರ್ಷಗಳಿಂದ ಈಚೆಗೆ ಮರಣ ಹೊಂದಿರೋರಲ್ಲಿ ನಮ್ಮ 3 ಜನಕ್ಕೂ ಪರಿಚಿತರ ಆಗಿರೋರ ಹೆಸರನ್ನ ಈ ಕಾಗದದಲ್ಲಿ ಬರೀರಿ.
ಮರಣ ಹೊಂದಿರೋರು ಸಾತ್ವಿಕ ಜೀವನವನ್ನು ನಡೆಸಬೇಕು, ನಮ್ಮ ಮೂವರ ಬಗ್ಗೆನೂ ಅವರು ವಿಶ್ವಾಸ ಇಟ್ಟಿರೋರು ಆಗಿರಬೇಕು ಅಂತ ಹೇಳ್ಬಿಟ್ಟು ಬರೆದು ತಮ್ಮ ಅಕ್ಕಪಕ್ಕದಲ್ಲಿ ಕೂತಂತಹ ತಮ್ಮ ಮಿತ್ರರಿಗೆ ಅದನ್ನು ಕೊಡ್ತಾರೆ. ಅದನ್ನು ಓದಿ ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ದ ಸುದರ್ಶನಮ್ಮ ಅವರು ಶಂಕರ ಶಾಸ್ತ್ರಿಗಳ ಹೆಸರು ಮತ್ತು ನಾಮಗಿರಿಯಮ್ಮ ಅವರ ಹೆಸರನ್ನ ಬರೆದು ಅಹೋಬಲ ರಾಯರ ಕೈ ಕೊಡ್ತಾರೆ. ರಾಯರು ಶಂಕರ ಶಾಸ್ತ್ರಿಗಳ ಹೆಸರು ಮಾತ್ರ ಬರೀತಾರೆ. ಬರೆದ್ಬಿಟ್ಟು ಅವರು ಸಭಾಪತಿಗಳ ಮುಂದೆ ಕೊಡ್ತಾರೆ. ಆಗ ನಾಮಗಿರಿಯಮ್ಮ ಅವರ ಆತ್ಮವನ್ನು ಆವಾಹನೆ ಮಾಡ್ಕೋಬೇಕು ಅಂತ ಶಾಸ್ತ್ರಿಗಳು ಯೋಚನೆ ಮಾಡಿರ್ತಾರೆ. ಆದರೆ ಆಕೆ ಪರಿಚಯ ರಾಯರಿಗೆ ಸಾಕಷ್ಟು ಇಲ್ಲ ಅಂತ ಈಗ ತಿಳಿದ ಮೇಲೆ ಆ ಯೋಚನೆಯನ್ನು ಅವರು ಕೈ ಬಿಡಬೇಕಾಗತ್ತೆ. ತಮ್ಮ ತಂದೆ ಶಂಕರ ಶಾಸ್ತ್ರಿಗಳ ಆತ್ಮವನ್ನು ಆವಾಹನೆ ಮಾಡೋಕ್ಕೆ ಸಭಾಪತಿಗಳು ಸ್ವಲ್ಪ ಕಾಲ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಜನನ ಮರಣಗಳಿಂದ ಮುಕ್ತವಾಗಿರೋ ಆತ್ಮವನ್ನು ಆವಾಹನೆ ಮಾಡೋದು ನಿಷ್ಪ್ರಯೋಜಕ ಅಂತ ಅವ್ರಿಗೆ ಗೊತ್ತಿರುತ್ತೆ. ತಮ್ಮ ತಂದೆಯ ಆತ್ಮ ಈ ವೇಳೆಗಾಗಲೇ ಮುಕ್ತವಾಗಿರಬೇಕು ಅಂತ ಅವ್ರು ನಂಬಿರ್ತಾರೆ. ಆದರೆ ತಮ್ಮ ನಂಬಿಕೆ ಸರಿನೋ ತಪ್ಪೋ ಅನ್ನೋ ಒಂದು ಸಂದೇಹ ಅವರನ್ನು ಕಾಡ್ತಿರುತ್ತೆ. ನಾಲ್ಕಾರು ನಿಮಿಷ ಅನುಮಾನದ ಜೋಕಾಲಿಯಲ್ಲಿ ತೂಗಾಡ್ತಾರೆ ಸಭಾಪತಿಗಳು. ಆನಂತರ ತಮ್ಮ ತಂದೆಯ ಜೀವನದ ರೀತಿ ನೀತಿಗಳನ್ನು ತಾವು ತಿಳಿದಷ್ಟು ಮಟ್ಟಿಗೆ ಸ್ಮರಣೆ ಮಾಡ್ಕೊತಾರೆ. ಪರಮ ಸಾತ್ವಿಕ ಜೀವನವನ್ನು ನಡೆಸಿ ಪರಂಧಾಮವನ್ನು ಸೇರಿದ್ದ ಶಂಕರಶಾಸ್ತ್ರಿಗಳು ಯಾವುದೇ ಗುರುತಿಸುವಂತಹ ಪಾಪ ಕಾರ್ಯಗಳನ್ನು ಯಾವುದನ್ನು ಕೂಡ ಮಾಡಿರೋದಿಲ್ಲ. ಮಾನವ ಸಹಜವಾದ ಆಸೆ, ಅಭಿಲಾಷೆ ಎರಡೂ ಅವರಲ್ಲಿ ಇರುತ್ತೆ, ಆದರೆ ಹಿತಮಿತವಾಗಿರುತ್ತೆ. ಹಾಗಾಗಿ ಅವರು ಜೀವನದಲ್ಲಿ ದೈವತ್ವದ ಸಾಧನೆಯ ಮಾರ್ಗದಲ್ಲಿ ಮುನ್ನಡೀತಾ ಇರ್ತಾರೆ. ಆದರೆ ತಮ್ಮ ಗುರಿಯನ್ನು ಅವರು ಮುಟ್ಟಿರೋದಿಲ್ಲ. ಹಾಗಾಗಿ ಅವರ ಆತ್ಮ ಜನನ ಮರಣಗಳಿಂದ ಮುಕ್ತ ಆಗಿರೋಕ್ಕೂ ಕೂಡ ಸಾಧ್ಯ ಇರೋದಿಲ್ಲ. ವಿವೇಕದ ಬೆಳಕಲ್ಲಿ ಈ ರೀತಿಯ ವಿಚಾರವನ್ನು ಮಾಡ್ಕೊಂತ ಸಭಾಪತಿಗಳು ಒಂದು ನಿಶ್ಚಿತವಾದ ಗುರಿಯನ್ನು ಮುಟ್ತಾರೆ. ಮುಂದೆ ಇನ್ನೊಂದು ಕಾಗದ ತಗೋತಾರೆ, ಅದ್ರಲ್ಲಿ ಬರೀತಾರೆ, ಪ್ರೀತಿಯ ಗೆಳೆಯರೇ, ಶಂಕರಶಾಸ್ತ್ರಿಗಳ ಆತ್ಮವನ್ನು ಏಕಾಗ್ರ ಚಿತ್ತದಿಂದ ನಾವು ಮೂರು ಜನವೂ ಆವಾಹನೆ ಮಾಡೋಣ. ಮೊದಲು ಶ್ರೀಮಾನ್ ಶಾಸ್ತ್ರಿಗಳ ರೂಪ ಆಕಾರಗಳನ್ನು ನೀವು ನೆನಪು ಮಾಡಿಕೊಳ್ಳಿ. ಆನಂತರ ನಿಮ್ಮ ಒಳಗಣ್ಣುಗಳಿಗೆ ಸ್ಪಷ್ಟವಾಗಿ ಗೋಚರಿಸೋ ಅಂತೆ ಅವರ ಮೂರ್ತಿಯನ್ನು ನಿಮ್ಮ ಚಿತ್ತಫಲಕದ ಮೇಲೆ ಪ್ರತಿಷ್ಠಾಪನೆ ಮಾಡಿ. ಆನಂತರ ಪ್ರಬುದ್ಧಾತ್ಮ, ನನ್ನ ನೆರವಿಗೆ ಬಾ, ನನ್ನ ಪ್ರಶ್ನೆಗಳಿಗೆ ಉತ್ತರಿಸು, ನನ್ನನ್ನು ಉದ್ಧರಿಸು ಅಂತ ಎಡೆಬಿಡದೆ ಪ್ರಾರ್ಥನೆ ಮಾಡಿ ಅಂತ ಬರೀತಾರೆ. ಅಹೋಬಲರಾಯರು ಮತ್ತು ಸುದರ್ಶನಮ್ಮ ಅದನ್ನು ಓದ್ಕೊತಾರೆ, ಆಗಬಹುದು ಅಂತ ತಲೆ ಕೂಡ ಆಡಿಸ್ತಾರೆ. ಸಂಘದಲ್ಲಿ ಆಚರಿಸ್ತಿದ್ದ ಕ್ರಮಕ್ಕೂ ಶಾಸ್ತ್ರಿಗಳು ಸೂಚಿಸ್ತಾ ಇರೋ ಕ್ರಮಕ್ಕೂ ವ್ಯತ್ಯಾಸ ಇರೋದು ಆ ಇಬ್ಬರು ಮಿತ್ರರಿಗೂ ಗೊತ್ತಾಗುತ್ತೆ.
ಸಭಾಪತಿಗಳು ಆ ಕಾಗದವನ್ನು ಗುಂಡು ಮೇಜಿನ ಕೆಳಗಡೆ ಇದ್ದ ಮಣೆ ಮೇಲೆ ಇಡ್ತಾರೆ. ಆನಂತರ ಅಲ್ಲಿಂದ ಮತ್ತೊಂದು 10 ಬಿಳಿ ಹಾಳೆಗಳನ್ನು ತಗೋತಾರೆ. ಮಿತ್ರರಿಬ್ಬರ ಮುಂದೆ ಮೂರು ಮೂರು ಹಾಳೆಗಳನ್ನು ಇಡ್ತಾರೆ. ಅವುಗಳ ಮೇಲೆ ಒಂದೊಂದು ಫೌಂಟನ್ ಪೆನ್ನು ಇಡ್ತಾರೆ. ತಾವು ಅದೇ ರೀತಿ 3 ಹಾಳೆಗಳನ್ನು ಮತ್ತು ಒಂದು ಫೌಂಟನ್ ಪೆನ್ನನ್ನು ತಮ್ಮ ಮುಂದೆ ಇಟ್ಕೊತಾರೆ. ಉಳಿದ ಒಂದು ಹಾಳೆಯ ಮೇಲೆ ದಪ್ಪ ಅಕ್ಷರದಲ್ಲಿ 3 ಪ್ರಶ್ನೆಗಳನ್ನು ಬರೀತಾರೆ. ಭದ್ರಯ್ಯ ಹೇಗೆ ಸಾಧನೆ ಮಾಡಿ ಸಿದ್ಧಿಯನ್ನು ಪಡೆದ? ಭದ್ರಯ್ಯ ಈಗ ಎಲ್ಲಿದ್ದಾನೆ, ಏನು ಮಾಡ್ತಾ ಇದ್ದಾನೆ? ಶ್ರೀಕಂಠ ಶಾಸ್ತ್ರಿಗಳ ಪತ್ನಿಯ ರುಕ್ಮಿಣಿಯ ಗತಿ ಏನಾಗಿದೆ? ಈ ಥರ 3 ಪ್ರಶ್ನೆಗಳನ್ನು ಬರೆದು ಮೇಜಿನ ಮೇಲೆ ಮೇಣದ ಬತ್ತಿ ಇಟ್ಟಿದ್ದಂತಹ ಮರದ ತುಂಡಿನ ಅಡಿಯಲ್ಲಿ ಇಡ್ತಾರೆ. ಅಷ್ಟೊತ್ತಿಗೆ ಗಂಟೆ 11:30 ಆಗತ್ತೆ. ಶಾಸ್ತ್ರಿಗಳು ಕಣ್ಸನ್ನೆ ಮಾಡಿದ ಹಾಗೆ ಸುದರ್ಶನಂ ಎದ್ದು ಹೋಗಿ ವಿದ್ಯುತ್ ದೀಪದ ಗುಂಡಿಯನ್ನು ಅದುಮ್ತಾರೆ, ಅದನ್ನು ಆರಿಸಿ ಬರ್ತಾರೆ. ತಕ್ಷಣ ಅಹೋಬಲರಾಯರು ಮೇಣದ ಬತ್ತಿಯನ್ನು ಹಚ್ತಾರೆ. 3 ಜನವು ಮೇಜಿನ ಸುತ್ತ ಇದ್ದ ಕುರ್ಚಿಗಳಲ್ಲಿ ಕೂತ್ಕೊಂಡು ಮೌನವಾಗಿ ಗಣಪತಿಯ ಧ್ಯಾನ ಶ್ಲೋಕಗಳನ್ನು ಹೇಳ್ಕೊಳ್ತಾರೆ. ಆನಂತರ ಸಭಾಪತಿಗಳು ತಮ್ಮ ಎಡಗಡೆ ಇದ್ದಂತಹ ಅಹೋಬಲರಾಯರ ಬೆನ್ನು ಬಳಸುವಂತೆ ಅವರ ಎಡಭುಜದ ಮೇಲೆ ಒಂದು ಕೈ ಹಾಕ್ತಾರೆ. ಬಲಭಾಗದಲ್ಲಿದ್ದ ಸುದರ್ಶನಂ ಬೆನ್ನ ಮೇಲೆ ಅವರ ಬಲಭುಜದ ಮೇಲೆ ಇನ್ನೊಂದು ಕೈ ಇಡ್ತಾರೆ. ಅದೇ ರೀತಿ ಸುದರ್ಶನಂ ಕೂಡ ತಮ್ಮ ಎಡಗಡೆ ಇದ್ದ ಶಾಸ್ತ್ರಿಗಳ ಮೇಲೆ, ಬಲಗಡೆ ಇದ್ದ ಅಹೋಬಲರ ಮೇಲೆ ಕೂಡ ಒಂದೊಂದು ಕೈ ಇಡ್ತಾರೆ. ರಾಯರು ಕೂಡ ತಮ್ಮ ಒಂದು ಕೈಯಿಂದ ಸುದರ್ಶನಂ ಮತ್ತು ಇನ್ನೊಂದು ಕೈಯಿಂದ ಸಭಾಪತಿಗಳ ಬಲಭುಜವನ್ನು ಬಳಸ್ತಾರೆ. 3 ಜನವು ಮೇಜಿನ ಮೇಲೆ ಉರಿತಿದ್ದಂತಹ ಮೇಣದ ಬತ್ತಿಯ ಬೆಳಕಿನ ತುದಿನಲ್ಲಿ ತಮ್ಮ ತಮ್ಮ ದೃಷ್ಟಿಗಳನ್ನು ನೆಡ್ತಾರೆ. ಸುಮಾರು 5 ನಿಮಿಷದ ನಂತರ ಅವರ ಮನಸ್ಸಿನಲ್ಲಿ ಶಂಕರಶಾಸ್ತ್ರಿಗಳ ಆಕೃತಿ ಸ್ಪಷ್ಟವಾಗಿ ಗೋಚರಿಸಿ ನೆಲೆ ನಿಂತುಕೊಳ್ಳುತ್ತೆ. ಆಗ 3 ಜನವು ಮೌನವಾಗಿ ಪ್ರಾರ್ಥನೆ ಮಾಡ್ಕೊತಾರೆ. ಪ್ರಬುದ್ಧಾತ್ಮ, ನನ್ನ ನೆರವಿಗೆ ಬಾ, ನನ್ನ ಪ್ರಶ್ನೆಗಳಿಗೆ ಉತ್ತರಿಸು, ನನ್ನನ್ನು ಉದ್ಧರಿಸು ಅಂತ. ಅಷ್ಟೊತ್ತಿಗೆ ಮೇಣದ ಬತ್ತಿ ಉರಿತಾನೇ ಇರುತ್ತೆ. ಶ್ರದ್ಧೆ ಮತ್ತು ಆಸಕ್ತಿಗಳಿಂದ ಈ ಸಾಧನೆ ಮುಂದೆ ಹೋಗ್ತಾನೆ ಇರುತ್ತೆ. ಮನದಲ್ಲಿ ಶಂಕರಶಾಸ್ತ್ರಿಗಳ ಮೂರ್ತಿಯ, ಹೃದಯದಲ್ಲಿ ಅವಶ್ಯಕತೆಯ ಪ್ರಾರ್ಥನೆ, ಕಣ್ಣ ಗುರಿ ಬೆಳಕಿನ ಕುಡಿ, 3 ಕಾರ್ಯವನ್ನು ಏಕಕಾಲದಲ್ಲಿ ಮಾಡ್ತಾ ಇರ್ತಾರೆ 3 ಜನವೂ. ಅಂದರೆ ಆ ದೀಪದ ಕುಡಿಯ ತುದಿಯನ್ನೇ ನೋಡ್ತಾ ಇರಬೇಕು, ಮನಸ್ಸಿನಲ್ಲಿ ಶಂಕರಶಾಸ್ತ್ರಿಗಳ ಒಂದು ರೂಪವನ್ನು ನೆನೆಸ್ಕೊತಾ ಇರಬೇಕು, ಅದ್ರ ಜೊತೆಗೆ ಮನಸ್ಸಿನಲ್ಲಿ ತಮ್ಮ ತಮ್ಮ ಪ್ರಶ್ನೆಗಳ ಒಂದು ಮಾತುಗಳನ್ನು ಕೂಡ ಹೇಳ್ಕೊತಾ ಇರಬೇಕು. ಇದೇ ಥರ ಸಮಯ ಸಾಗುತ್ತೆ. ಅಷ್ಟು ಹೊತ್ತಿಗೆ ಸಮಯ 3 ಗಂಟೆ ಆಗತ್ತೆ. ಹೊತ್ತಿನ ಪರವೆ ಇಲ್ಲದೆ ಸ್ಥಿರಚಿತ್ತದಿಂದ ಕೂತಿದ್ದ ಈ 3 ಜನರನ್ನು ಅಲಾರಾಮ್ ಗಡಿಯಾರ ಎಚ್ಚರಿಸುತ್ತೆ. ಇನ್ನು 1 ಗಂಟೆ ಕಾಲ ಉರಿಯುವಷ್ಟು ಉದ್ದ ಬೆಳಕು ನೀಡ್ತಿದ್ದಂತಹ ಮೇಣದ ಬತ್ತಿ ಇರುತ್ತೆ.
ಅಲಾರಾಮ್ ಹೊಡೆದು ನಿಂತ ಮೇಲೆ ಎಡ ಬಲದಲ್ಲಿದ್ದ ಮಿತ್ರರ ಭುಜಗಳ ಮೇಲೆ ಇದ್ದಂತಹ ತಮ್ಮ ಕೈಯನ್ನು ಸಭಾಪತಿಗಳು ಮೆಲ್ಲಗೆ ತೆಗೀತಾರೆ. ಆ ನಂತರ ಸುದರ್ಶನಂ ಮತ್ತು ಅಹೋಬಲರಾಯರು ಕೂಡ ತಮ್ಮ ತಮ್ಮ ಕೈಗಳನ್ನು ತೆಗೆದು ಅವರು ಇಲ್ಲಿವರೆಗೂ ಕಟ್ಟಿದ್ದ ಆವರಣವನ್ನು ವಿಸರ್ಜನೆ ಮಾಡ್ತಾರೆ. ಒಂದೆರಡು ನಿಮಿಷದ ಕಾಲ ಸ್ವಸ್ಥ ಚಿತ್ತಾನುಕ್ರಮಣಿಕೆಯನ್ನು ಹೇಳ್ಕೊತಾರೆ. ಆಮೇಲೆ ಏಕಕಂಠದಿಂದ ಮೂರು ಜನವು ಶಾಂತಿ ಮಂತ್ರದ ಘೋಷಣೆ ಮಾಡ್ಕೊಳ್ತಾರೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾತಿಷ್ಯಯೇ ಓಂ ಶಾಂತಿ ಶಾಂತಿ ಶಾಂತಿ. ಇದನ್ನು ಹೇಳಿಕೊಂಡು ಮೂರು ಜನವು ಎದ್ದು ಮೌನವಾಗಿ ಆ ಕೋಣೆಯನ್ನು ಬಿಡ್ತಾರೆ. ತಮ್ಮ ತಮ್ಮ ಮನೆಗಳ ಕಡೆಗೆ ಹೊರಡ್ತಾರೆ. ಇದೇ ರೀತಿ ಮತ್ತೆ ಎರಡು ರಾತ್ರಿ ಇದೇ ಸಾಧನೆಯಲ್ಲಿ ಕಳೆಯುತ್ತೆ. ಮೂರನೇ ರಾತ್ರಿ ಆವತ್ತಿನ ದಿವಸ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ಕಾಳರಾತ್ರಿ ಆಗಿರುತ್ತೆ. ಸುಮಾರು 12 ಗಂಟೆಯಿಂದ 1 ಗಂಟೆವರೆಗಿನ ಮಧ್ಯದ ಕಾಲ. ಇದ್ದಕ್ಕಿದ್ದಾಗೆ ಉರಿತಾ ಇದ್ದಂತಹ ಮೇಣದ ಬತ್ತಿ ಆರು ಹೋಗುತ್ತೆ. ಮರುಕ್ಷಣದಲ್ಲೇ ಗಾಳಿ ರೊಯ್ಯಂತ ಬೀಸುತ್ತೆ. ಕಿಟಕಿಗಳನ್ನು ಕಿತ್ತಿ ಎಸೆಯುತ್ತೇನೋ ಅನ್ನೋಷ್ಟು ಭರದಿಂದ ಆ ಕೋಣೆಯನ್ನು ಪ್ರವೇಶ ಮಾಡುತ್ತೆ. ಆದರೆ ಈ ಮೂರು ಜನ ಸಾಧಕರು ಸ್ಥಿರಚಿತ್ತರಾಗಿ ಸ್ವಲ್ಪನೂ ಅಲಗಾಡದೆ ಕೂತಿರ್ತಾರೆ. ಒಂದೆರಡು ನಿಮಿಷದ ನಂತರ ಗಾಳಿ ಬೀಸೋ ಸದ್ದು ಸಹ ಕೇಳಿ ಬರದೇ ಇರೋಷ್ಟು ಅಲ್ಲಿಯ ವಾತಾವರಣ ಪ್ರಶಾಂತವಾಗತ್ತೆ. ಸ್ವಲ್ಪ ಹೊತ್ತಿನ ನಂತರ ಮೂಲೆಯಲ್ಲಿದ್ದಂತಹ ಆ ನಾಗವಂದಿಗೆ ಹತ್ರ ಹೆಜ್ಜೆ ಸದ್ದು ಕೇಳುತ್ತೆ. ಮರುಕ್ಷಣದಲ್ಲಿ ನೀರಿಟ್ಟಿದ್ದ ಬೆಳ್ಳಿ ಚೊಂಬಿಗೆ ಗಾಜಿನ ಲೋಟ ತಗುಲಿದ ಸದ್ದು ಕೇಳುತ್ತೆ. ಇದ್ದಕ್ಕಿದ್ದ ಹಾಗೇನೆ ಅಹೋಬಲರಿಗೂ ಮತ್ತು ಸುದರ್ಶನಮರಿಗೂ ಕೂಡ ಎಚ್ಚರಿಕೆ ಆಗತ್ತೆ. ಶಾಸ್ತ್ರಿಗಳಿಗೆ ಮಾತ್ರ ಪ್ರಜ್ಞಾಶೂನ್ಯರಾಗಿರ್ತಾರೆ. ಒಂದು ಕೆಲವಾರು ನಿಮಿಷಗಳ ಕಾಲ ಆ ಕೋಣೆಯಲ್ಲಿ ಯಾರೋ ಓಡಾಡ್ತಾ ಇರೋ ಹಾಗೆ ಅವ್ರಿಗೆ ಭಾಸ ಆಗತ್ತೆ. ಎಚ್ಚೆತ್ತ ಮಿತ್ರರಿಬ್ರು ಮುಂದೇನಾಗುತ್ತೋ ಅಂತ ಕುತೂಹಲದಿಂದ ಮೌನವಾಗಿ ಎಲ್ಲವನ್ನು ನಿರೀಕ್ಷಣೆ ಮಾಡ್ತಾ ಇರ್ತಾರೆ. ತಮ್ಮ ತಮ್ಮ ಭುಜಗಳ ಮೇಲಿದ್ದ ಶಾಸ್ತ್ರಿಗಳ ಕೈಗಳು ಇದ್ದಕ್ಕಿದ್ದ ಹಾಗೆ ಯಾಕೋ ಭಾರ ಆಗ್ತಿದ್ಯಾ ಅಂತ ಅವ್ರಿಗೆ ಭಾಸ ಆಗತ್ತೆ. ಕ್ರಮೇಣ ಆ ಕೈಗಳ ಭಾರ ತಡಿಲಾರ್ದೆ ಈ ಮಿತ್ರರಿಬ್ಬರು ಮೆಲ್ಲ ಮೆಲ್ಲನೆ ಕುಸಿತ ಕುರ್ಚಿಗಳಿಂದ ಕೆಳಗಡೆಗೆ ಉರುಳ್ತಾರೆ. ಮತ್ತೆ ಎದ್ದೇಳಬೇಕು ಅಂತ ಪ್ರಯತ್ನ ಮಾಡಿದ್ರು ಕೂಡ ಅವ್ರ ಕೈಲಿ ಸಾಧ್ಯ ಆಗೋದಿಲ್ಲ. ಯಾವುದೋ ಒಂದು ಅಗೋಚರವಾದ ಶಕ್ತಿ ಅವರನ್ನ ಕೆಳಗಡೆಗೆ ಅದುಮ್ತಾ ಇರುತ್ತೆ. ಆದರೆ ಅವರ ಕಿವಿಗಳು ಮಾತ್ರ ಕೋಣೆಯಲ್ಲಿ ನಡೀತಿದ್ದಂತಹ ಆಗು ಹೋಗುಗಳನ್ನು ಆಸಕ್ತಿಯಿಂದ ಆಲಿಸ್ತಾ ಇರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಢವೀರ್ ಢವೀರ್ ಅಂತ ಎರಡು ಸಲ ಸದ್ದಾಗತ್ತೆ. ತಮ್ಮನ್ನ ಕೆಳಕ್ಕೆ ಅದುಮಿದ ಶಕ್ತಿನೇ ಶಾಸ್ತ್ರಿಗಳ ಬೆನ್ನಿನ ಮೇಲೆ ಗುದ್ದುತ್ತಾ ಇದೆ ಅಂತ ಮಿತ್ರರಿಬ್ರು ಊಹೆ ಮಾಡ್ಕೊಳ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಫೌಂಟನ್ ಪೆನ್ನಿನ ಮುಚ್ಚಳ ತೆಗೆದು ಸದ್ದಾಗತ್ತೆ. ಆ ನಂತರ ಮೇಜಿನ ಮೇಲಿದ್ದ ಹಾಳೆಗಳನ್ನು ಸರಿಪಡಿಸ್ಕೊಳ್ತಾ ಇರೋ ಸರಬರ ಸದ್ದು ಕೂಡ ಕೇಳುತ್ತೆ. ಆ ನಂತರ ಮೌನವಾಗುತ್ತೆ. ಕೋಣೆ ವಾತಾವರಣ ಸುಮಾರು ಅರ್ಧ ಗಂಟೆ ಕಾಲ ಮೌನವಾಗೇ ಇರುತ್ತೆ. ಅರ್ಧ ಗಂಟೆ ನಂತರ ಹಾಳೆಯನ್ನು ತೆಗೆದು ಮಡಚುವಂತಹ ಸರಬರ ಸದ್ದು ಕೇಳುತ್ತೆ. ಮತ್ತೆ ಮೌನ. ಹೀಗೆ 3-4 ಸಲ ಆಗತ್ತೆ. ಸುಮಾರು ಅರ್ಧ ಗಂಟೆಗೊಂದ್ಸಲ ಆ ಕಾಗದವನ್ನು ಮಡಚುವಂತಹ ಸದ್ದು, ಆ ನಂತರ ಮೌನ, ಹೀಗೆ ನಡೀತಾ ಇರುತ್ತೆ. ಕೊನೆಗೆ ಈ ಮೌನವನ್ನು ಭಂಗ ಮಾಡೋದು ಅಲಾರಾಮ್ ಗಡಿಯಾರ. 3 ಗಂಟೆಗೆ ಅಲಾರಾಮ್ ಬಾರಿಸುತ್ತೆ. ಸರ್ವಶಕ್ತಿನೂ ಉಡುಗಿದವ್ರ ಹಾಗೆ ಕೆಳಗೆ ಬಿದ್ದಿದ್ದ ಮಿತ್ರರಿಬ್ಬರು ಏಳಕ್ಕೆ ಪ್ರಯತ್ನ ಮಾಡ್ತಾರೆ. ತುಸು ಹೊತ್ತಿನ ಬಳಿಕ ನಿಧಾನವಾಗಿ ಅವ್ರ ಮೈಯಲ್ಲಿ ಏನೋ ಒಂದು ಚೇತನ ತುಂಬಿಕೊಂಡು ಅವರಿಬ್ಬರನ್ನ ಮೆಲ್ಲಕ್ಕೆ ಎಬ್ಬಿಸುತ್ತೆ. ಆದರೆ ಕೋಣೆ ಒಳಗಡೆ ಮತ್ತು ಹೊರಗಡೆ ಕತ್ತಲೆ ಇದ್ದಿದ್ದರಿಂದ ಅವ್ರಿಗೆ ಏನು ಕಾಣಿಸ್ತಾ ಇರೋದಿಲ್ಲ. ಯಾರು ಅವರನ್ನ ಎಬ್ಬಿಸ್ತಿರಬಹುದು ಅಂತ ಕೂಡ ಅವ್ರಿಗೆ ಗೊತ್ತಾಗೋದಿಲ್ಲ. ಸುದರ್ಶನಂ ನಿಶ್ಶಕ್ತಿಯಿಂದ ತೂರಾಡಿಕೊಂಡು ಗೋಡೆ ಹತ್ರಕ್ಕೆ ಬಂದು ವಿದ್ಯುತ್ ದೀಪದ ಗುಂಡಿಯನ್ನು ತಡಕಾಡ್ತಾರೆ. ಅಷ್ಟರಲ್ಲಿ ಅಹೋಬಲರಾಯರು ಬೆಂಕಿ ಕಡ್ಡಿಯನ್ನು ಗೀಚಿ ಮೇಜಿನ ಮೇಲಿದ್ದ ಮೇಣದ ಬತ್ತಿಯನ್ನು ಹೊತ್ತಿಸ್ತಾರೆ. ಆ ಬೆಳಕಲ್ಲಿ ವಿದ್ಯುತ್ ದೀಪದ ಗುಂಡಿಯನ್ನು ಗುರುತಿಸಿ ಸುದರ್ಶನಂ ಅದರ ಒಂದು ಗುಂಡಿಯನ್ನು ಒತ್ತುತ್ತಾರೆ. ಕೋಣೆ ತುಂಬ ಪ್ರಕಾಶಮಾನವಾದ ಬೆಳಕು ತುಂಬಿಕೊಳ್ಳುತ್ತೆ. ಮಿತ್ರರಿಬ್ಬರು ಶಾಸ್ತ್ರಿಗಳ ಕಡೆಗೆ ನೋಡ್ತಾರೆ. ನಿದ್ದೆಯಲ್ಲಿರೋರ್ ಹಾಗೆ ಶಾಸ್ತ್ರಿಗಳು ಕಣ್ಣು ಮುಚ್ಕೊಂಡು ಕುರ್ಚಿಗೆ ಒರಗ್ಕೊಂಡಿರ್ತಾರೆ. ಆದರೆ ಅವರ ಮುಖದಲ್ಲಿ ಒಂದು ಅಪೂರ್ವವಾದ ತೇಜಸ್ಸು ತುಂಬಿದ್ದಿದ್ದು ಇವರಿಬ್ಬರಿಗೂ ಗೊತ್ತಾಗುತ್ತೆ. ಮುಚ್ಚಳ ತೆರೆದಿದ್ದ ಪೆನ್ನನ್ನು ಕೈಯಲ್ಲಿ ಹಿಡ್ಕೊಂಡಿರ್ತಾರೆ ಶಾಸ್ತ್ರಿಗಳು. ಸಾಧನೆಯ ಆರಂಭದಲ್ಲಿ ಬರೆಯೋಕ್ಕೆ ಅನುಕೂಲ ಆಗೋ ಹಾಗೆ ಅವರ ಮುಂದ್ಗಡೆ ತೆರೆದಿಟ್ಟಿದ್ದ ಹಾಳೆಗಳೆಲ್ಲ ಈಗ ಮೊಗಚಿ ಮಡಚಿಟ್ಟಿರೋ ಹಾಗೆ ಕಾಣಿಸ್ತಿರುತ್ತೆ. ಅಹೋಬಲರಾಯರು ಆ ನಾಗವಂದಿಗೆ ಹತ್ರಕ್ಕೆ ಹೋಗ್ತಾರೆ. ಬೆಳ್ಳಿ ಚೊಂಬನ್ನ ಕೈಗೆ ತಗೊಂತಾರೆ. ಅದರಲ್ಲಿ ತುಂಬಿಟ್ಟಿದ್ದ ನೀರು ಅರ್ಧ ಭಾಗದಷ್ಟು ಕಡಿಮೆ ಆಗಿದ್ದು ಅವ್ರಿಗೆ ಅರ್ಥ ಆಗತ್ತೆ. ಸುದರ್ಶನಂ ಕೂಡ ಅದನ್ನು ಗಮನಿಸ್ತಾರೆ. ಆ ನಂತರ ಮಿತ್ರರಿಬ್ಬರು ಶಾಸ್ತ್ರಿಗಳ ತಲೆಗೆ ಸ್ವಲ್ಪ ನೀರು ತಟ್ತಾರೆ, ಗಾಳಿ ಬೀಸ್ತಾರೆ, ಉಪಚಾರ ಮಾಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಶಾಸ್ತ್ರಿಗಳಿಗೆ ಎಚ್ಚರಿಕೆ ಆಗತ್ತೆ. ಏನಾಯಿತು ಅನ್ನೋ ಹಾಗೆ ಪ್ರಶ್ನಾರ್ಥಕ ನೋಟವನ್ನು ಬೀರ್ತಾರೆ. ಅವ್ರ ಪ್ರಶ್ನೆಗೆ ಉತ್ತರಿಸೋಕ್ಕೆ ಬಾಯಿ ತೆಗಿಬೋದೋ ಅಥವಾ ಮೌನವಾಗಿರಬೇಕೋ ಅನ್ನೋ ಸಂಶಯದಿಂದ ಮಿತ್ರರಿಬ್ಬರು ಪರಸ್ಪರ ಮುಖ ನೋಡ್ಕೊಳ್ತಾರೆ. ಅವರ ಇಂಗಿತವನ್ನು ಅರಿತವ್ರ ಹಾಗೆ ಶಾಸ್ತ್ರಿಗಳು ಮೊದಲು ಮಾತಾಡ್ತಾರೆ. ನೀವು ಯಾವಾಗಿದ್ರಿ, ಅಲಾರಾಮ್ ಹೊಡಿತಾ ಅಂತ ಕೇಳಿದಾಗ, ಅಲಾರಾಮ್ ಹೊಡೆದು ಸುಮಾರು ಅರ್ಧ ಗಂಟೆ ಆಗಿರಬೇಕು ಅಂತ ಹೇಳ್ಬಿಟ್ಟು ಮೇಜಿನ ಕೆಳಗಡೆ ಇದ್ದ ಗಡಿಯಾರವನ್ನು ಸುದರ್ಶನಂ ಹೊರಗಡೆಗೆ ತೆಗೀತಾರೆ. ಅಷ್ಟೊತ್ತಿಗಾಗಲೇ ಗಂಟೆ 3:45 ಆಗಿರುತ್ತೆ. ಇದೇನಿದು, ಇವತ್ತು ಇಷ್ಟು ಹೊತ್ತಾದರೂ ಎಚ್ಚರಿಕೆ ಆಗ್ಲಿಲ್ವಲ್ಲ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ನಮಗಂತೂ ಎಚ್ಚರಿಕೆ ಆಗಿ ಬಹಳ ಹೊತ್ತಾಯ್ತು ಸಭಾಪತಿ ಅಂತ ಸುದರ್ಶನಂ ಹೇಳ್ತಾರೆ. ಅಲ್ಲ, ಅಲಾರಾಮ್ ಹೊಡೆಯೋಕ್ಕೆ ಇವತ್ತು ಕಾಯಿಲೆ ಇಲ್ವಲ್ಲ, ಅದಕ್ಕಿಂತ ಸುಮಾರು 2 ಗಂಟೆ ಮುಂಚೆನೇ ನನಗೆ ಎಚ್ಚರಿಕೆ ಆಗಿತ್ತು ಅಂತ ಹೇಳ್ತಾರೆ. ನನಗೂ ಅಷ್ಟೇ ಅಂತ ಹೇಳ್ಬಿಟ್ಟು ಅಹೋಬಲರ ಮಾತನ್ನು ಸುದರ್ಶನಂ ಕೂಡ ಸಮರ್ಥನೆ ಮಾಡ್ತಾರೆ. ಹಾಗಾದರೆ ನಮ್ಮ ಸಾಧನೆ ಸಂಪೂರ್ಣ ವಿಫಲ ಆಗಿದೆ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಕ್ಷೀಣ ಧ್ವನಿಯಲ್ಲಿ ನಿರಾಸೆಯಿಂದ ಹೇಳ್ತಾರೆ.
ಇಲ್ಲ ಸಭಾಪತಿ, ಸಫಲ ಆಗಿದೆ ಅಂತ ಹೇಳ್ಬಿಟ್ಟು ಸುದರ್ಶನಂ ಶಾಸ್ತ್ರಿಗಳ ಮುಂದೆ ಮಡ್ಚಿ ಇದ್ದಂತಹ ಕಾಗದಗಳನ್ನ ಉತ್ಸಾಹದಿಂದ ತೆಗಿತಾರೆ. ಅಷ್ಟರಲ್ಲಿ ಅಹೋಬಲರಾಯರು ಏನು ಎಲ್ಲ ಹಾಳೆಗಳು ಬರವಣಿಗೆಯಿಂದ ತುಂಬ ಹೋಗಿದ್ಯಾ ಅಂತ ಕುತೂಹಲದಿಂದ ನೋಡ್ತಾ ಮೇಜಿನ ಕಡೆಗೆ ನೋಡ್ತಾರೆ. ಮರುಕ್ಷಣದಲ್ಲೇ ಮಿತ್ರರಿಬ್ಬರ ಮುಖ ಕೂಡ ಕಳೆಗುಂದುತ್ತೆ. ಯಾಕೆ ಹೀಗೆ ಪರಿಹಾಸ್ಯ ಮಾಡ್ತಾ ಇದ್ದೀರಾ ರಾಯರೇ ಅಂತ ಹೇಳ್ಬಿಟ್ಟು ಕೇಳ್ಕೊತಾರೆ. ಶಾಸ್ತ್ರಿಗಳು ಅನುಭವಿಸ್ತಿದ್ದ ಅಂತರಂಗದ ವೇದನೆ ಮಿತ್ರರಿಬ್ಬರಿಗೂ ಗೊತ್ತಾಗುತ್ತೆ. ಅಂದರೆ ತಾವು ಕರೆದಂತಹ ತಮ್ಮ ತಂದೆಯ ಆತ್ಮ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಭಾಪತಿಗಳಿಗೆ ಬಹಳ ಅಸಮಾಧಾನ ಆಗಿರುತ್ತೆ. ಸ್ವಲ್ಪ ಹೊತ್ತಿನ ನಂತರ ರಾಯರು ತಮಗೆ ಎಚ್ಚರಿಕೆಯಾದ ಬಗೆಯನ್ನು ಶಾಸ್ತ್ರಿಗಳಿಗೆ ವಿವರಿಸ್ತಾರೆ. ಹೌದು, ನನಗೂ ಆಗಲೇ ಎಚ್ಚರಿಕೆ ಆಗಿದ್ದು ಅಂತ ಸುದರ್ಶನಂ ಕೂಡ ತಮಗಾದ ಅನುಭವವನ್ನು ಚಾಚು ತಪ್ಪದೆ ವರ್ಣಿಸ್ತಾರೆ. ಅಂದರೆ ಯಾರೋ ಬಂದು ತಮ್ಮನ್ನು ಎಬ್ಬಿಸಿದ ಹಾಗೆ ಆಯಿತು ಅನ್ನೋ ವಿಚಾರಗಳನ್ನೆಲ್ಲ ಅವರು ಗೆಳೆಯನಿಗೆ ಹೇಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.